ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ದಂಡ ಬದಲಿಗೆ ತ್ವರಿತ ನ್ಯಾಯ, ಹೊಸ ಅಪರಾಧ ಕಾನೂನುಗಳ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ರಾಜ್ಯದ ರಾಷ್ಟ್ರೀಯ ಹೆದ್ದಾರಿಗೆ ಕೇಂದ್ರದಿಂದ 8,021 ಕೋಟಿ ರೂಪಾಯಿ. ಉತ್ತರ ಪ್ರದೇಶ, ಮಹಾರಾಷ್ಟ್ರದ ನಂತರ ರಾಜ್ಯಕ್ಕೆ ಗರಿಷ್ಠ ಹಣ ಬಿಡುಗಡೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಡೆಂಘಿ ನಿಯಂತ್ರಣ ಮನೆ ಮನೆ ಸಮೀಕ್ಷೆಗೆ 1,500 ತಂಡ ರಚನೆ, ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿಕೆ. ಜುಲೈನಲ್ಲಿ ವಾಡಿಕೆಗಿಂತ ಅಧಿಕ ಮಳೆ ಸಾಧ್ಯತೆ, ಈ ಬಾರಿ 106% ಮಳೆ ಬೀಳುವುದಾಗಿ ಅಂದಾಜು, ಹವಾಮಾನ ಇಲಾಖೆ. ಕೌರ್ ಪಡೆಗೆ ಭರ್ಜರಿ ಗೆಲುವು, ಟೆಸ್ಟ್ ಏಕದಿನ ಬಳಿಕ ಟೆಸ್ಟ್ ಸರಣಿಯಲ್ಲೂ ಗೆದ್ದ ಭಾರತ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಡಾಕ್ಟರ್ ಶ್ರುತಿ ಹೆಗಡೆಗೆ ವಿಶ್ವಸುಂದರಿ ಕಿರೀಟ, ಶಿರಸಿ ಮೂಲದ ಪ್ರತಿಭೆಗೆ ಒಲಿದ ಪ್ರಶಸ್ತಿ. ಮನೆ ಬಾಗಿಲಲ್ಲೇ ಅಡುಗೆ ಅನಿಲಕ್ಕೆ ಇಕೆವೈಸಿ, ನಕಲಿ ಸಂಪರ್ಕ ಪತ್ತೆ ನಿಟ್ಟಿನಲ್ಲಿ ಕ್ರಮ. ನಾಲ್ಕನೇ ಕಾರಿಡಾರ್ ನಿಲ್ದಾಣಕ್ಕೆ ಶೀಘ್ರ ಟೆಂಡರ್, ಬೆಂಗಳೂರು ಉಪನಗರ ರೈಲು ಯೋಜನೆ ಕಾಮಗಾರಿಗೆ ವೇಗ. ತಯಾರಿಕಾ ಚಟುವಟಿಕೆ ಏರಿಕೆ, ಹೆಚ್ಚಿದ ಬೇಡಿಕೆ, ರಫ್ತಿನಿಂದಾಗಿ ಸೂಚ್ಯಂಕ ಹೆಚ್ಚಳ, S&P global. Viswanathan ಆನಂದ್ಗೆ 10ನೇ ಬಾರಿ ಲಿಯಾನ್ ಮಾಸ್ಟರ್ಸ್ ಪ್ರಶಸ್ತಿ.